ನಮಸ್ಕಾರ ಎಲ್ಲರಿಗೂ. ಪ್ರತಿ ಬಾರಿ ಒಂದು ಸಲ ನೀವು ಕಾಲ್ ಮಾಡಿದಾಗ ಅಥವಾ ನಾವು ವಿಡಿಯೋ ಮಾಡಿದಾಗ ನಾವೊಂದು ವಿಡಿಯೋ ಒಂದು ನಂಬರ್ನ ಹೇಳಿರ್ತೇವೆ, ಒಂದು ನಂಬರ್ ಸೊಲ್ಯೂಷನ್ ಕೊಟ್ಟಿರ್ತೇವೆ. ಈ ಸರಿ ಯಾವುದೇ ನಂಬರ್ ಇಲ್ಲ. ಈ ಸಲ ಕೋರ್ಸ್ ಬಗ್ಗೆ ಇದೆ ಮಾಹಿತಿ. ಕೋರ್ಸ್ ಬಗ್ಗೆ ಅಂದರೆ ತುಂಬ ಜನ ಏನು ಸರ್ ಕಲೀಲಿಕ್ಕಾಗಲ್ಲ ಸರ್, ಏನು ಮಾಡೋದು, ನಂಬರ್ ಹೇಳ್ಬಿಡಿ, ಒಂದು ಸಾವಿರ ರೂಪಾಯಿ ತೊಗೊಳ್ಳಿ, ಹದಿನೈದು ಐದುನೂರು ರೂಪಾಯಿ ತೊಗೊಳ್ಳಿ ಸರ್ ಅಂತ ಮೆಸೇಜ್ ಮಾಡ್ತಾ ಇರ್ತೀರ. ಸಿ, ನಾವಿಲ್ಲಿ ಇರೋದು ಕನ್ಸಲ್ಟೇಷನ್ ಕೊಡಲಿಕ್ಕಲ್ಲ, ನಾವಿರೋದು ಈ ವಿದ್ಯೆಗಳನ್ನ ಕಳಿಸ್ಕೊಡ್ಲಿಕ್ಕೆ. ನಾವೇನಾದರೂ ಆ ಥರ ನಿಮಗೆ ಹಣ ಮಾಡಬೇಕು ಅಂತ ಇದ್ದರೆ, ಜಯನಗರಲ್ಲಿ ಒಬ್ಬರು ನಮ್ಮ ಕನ್ಸ ನಮ್ಮ ಕ್ಲೈಂಟ್ ಇದ್ದಾರೆ, ಅವರು ಇನ್ನೂ ನಮಗೆ ಅಲ್ಲಿ ಫ್ರೀಯಲ್ಲಿ ಕೊಡ್ಲಿಕ್ಕೆ ನಿಂತಿದ್ದಾರೆ ಜಾಗನ. ಅಲ್ಲಿ ಹೋಗಿ ನಿಮ್ಮ ಲಕ್ಷಾಂತರ ರೂಪಾಯಿ ಗಳಿಸ್ತೀವಿ. ಒಂದು ದಿವ್ಸಕ್ಕೆ ಒಂದು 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 ಲಕ್ಷ ಕಲೆಕ್ಷನ್ ಮಾಡುವಂಥ ಸ್ಟ್ರೆಂತು Ayushya Mandalam ನಮಗಿದೆ. ಸೊ ನಮ್ಮ ಉದ್ದೇಶ ಏನಂದರೆ ನೀವು ಇದನ್ನು ವಿದ್ಯೆನ ಕಲಿಬೇಕಂತೇಳಿ. ಈಗ ಲಾಸ್ಟ್ ಟೈಮ್ ನಾವು ಕಲರ್ ನ್ಯೂಮರೋಲಜಿ ಮಾಡಿದಾಗ ಹತ್ತತ್ರ ಒಂಬೈನೂರು ಜನ ಜಾಯ್ನ್ ಆಗಿದ್ರು. ಸ್ವಲ್ಪ ಜನಕ್ಕೆ ಏನಂದರೆ ಸ್ವಲ್ಪ ನಂಬರ್ಗಳು ವರ್ಕ್ ಆಗ್ತಾಯಿಲ್ಲ, ಎದಕ್ಕೆ ವರ್ಕ್ ಆಗ್ತಾಯಿಲ್ಲ, ಮತ್ತು ಈ ಮ್ಯಾಚಿಂಗ್ಗಳು ಹುಡುಗ ಹುಡುಗಿ ಬಂದಾಗ ಮ್ಯಾಚಿಂಗ್ಗಳು ನೋಡ್ಲಿಕ್ಕೆ ಆಗ್ತಾಯಿಲ್ಲ ಅಂಥೇಳಿ. ಎದಕ್ಕಂದ್ರೆ ಸಂಖ್ಯಾಶಾಸ್ತ್ರನ ಎಲ್ಲ ಕಡೆಯೂ ಗೊತ್ತು, ಸಂಖ್ಯಾಶಾಸ್ತ್ರ ಎಲ್ಲಿ ಪ್ರತಿಯೊಬ್ಬರು ಗೊತ್ತು, ಎಲ್ಲ ಕಡೆ ಕೋರ್ಸ್ಗಳಿದೆ, ನಾರ್ತ್ ಗೀರ್ತ್ ಎಲ್ಲ ಕಡೆ ಮಾಡ್ತಾರೆ. ಬಟ್ ಬಣ್ಣಗಳ ಸಂಖ್ಯಾಶಾಸ್ತ್ರವನ್ನು ಯಾರೂ ಮಾಡ್ತಾಯಿಲ್ಲ. ಕರ್ನಾಟಕದಲ್ಲೇ ನಾನು ಕೇಳಿದ್ರೆ ಯಾರೂ ಮಾಡ್ತಾಯಿಲ್ಲ, ಒಂದು ಇಬ್ಬರು ಒಬ್ಬರು ಇಬ್ಬರು ಬಿಟ್ಟು. ಸೊ ನಾವೇನು ಹೇಳ್ತಿದ್ದೇವೆ ಅಂದರೆ, ಈಗ ಇದರ Advance ಕೋರ್ಸ್ ಮಾಡ್ತಿದ್ದೇವೆ. Advance ಕೋರ್ಸಲ್ಲಿ ಜಾಸ್ತಿ ಜನ ತೊಗೊಳ್ಳಲ್ಲ, ಒಂದು ಇಪ್ಪತ್ತೈದರಿಂದ ಒಂದು ಐವತ್ತು ಜನ ಹೆಚ್ಚು ಕಡಿಮೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೇವೆ. ಅಷ್ಟು ಜನ ಬಂದಾಗ ಏನಾಗುತ್ತೆ, ನಿಮಗೆ ನೀಟಾಗಿ ಟೈಮ್ ಕೊಟ್ಟು ನಿಮ್ಮದೇ ಒಂದು ಪ್ರೈವಸಿ ಪ್ಲೇಸ್ ಇರುತ್ತೆ. ಒನ್ ಟು ಒನ್ ಕ್ವಶನ್ ಕೇಳಲಿಕ್ಕಂತೂ ಆಗಲ್ಲ, ಬಟ್ ನಿಮ್ಮ ಮೋಸ್ಟ್ ಆಫ್ the ಕ್ವಶನ್ಗಳಿಗೆ ಆನ್ಸರ್ ಮಾಡ್ಬೋದು. ಇದರಲ್ಲಿ ಯಾವ ನಂಬರ್ನ ಹೆಂಗೆ ಮ್ಯಾಚ್ ಮಾಡಬೇಕು, ಕಪಲ್ ಮ್ಯಾಚಿಂಗ್ ಹೆಂಗಿರುತ್ತೆ, ಬಣ್ಣಗಳು ಹೇಗೆ ವರ್ಕ್ ಆಗುತ್ತೆ, ಯಾರಿಗೆ ವರ್ಕ್ ಆಗಲ್ಲ, ಯಾರಿಗೆ ವರ್ಕ್ ವರ್ಕ್ ಆಗುತ್ತೆ, ಮತ್ತು ಅಪೋಸಿಟ್ ಪರ್ಸನ್ನ ನೀವು ಹೇಗೆ ಐಡೆಂಟಿಫೈ ಮಾಡ್ಬೋದು, ಎಚ್ ಆರ್ಗಳು ಇಂಟರ್ವ್ಯೂ ಬಂದಾಗ ಹುಡುಗರನ್ನ ಹೇಗೆ ತೊಗೊಳ್ಬೇಕು, ಅವ್ನು ಇರ್ತಾನೋ ಇಲ್ಲೋ ಅನ್ನೋ ಗೊತ್ತಾಗ್ಬಿಡ್ತಾವೆ ನಂಬರಿಂದ. ಇಡೀ ಜಾತಕ ಹೇಳ್ಬಿಡೋದು ಒಂದು. ನೀವು ಅವ್ನಿಗೆ ಹೋಗಿ ನೋಡಬೇಕು ಅಂತಿಲ್ಲ, ಫೇಸ್ ಬರೀ ನಂಬರ್ ನೋಡಿಬಿಟ್ರೆ ಅವ್ನು ಇಡೀ ಜಾತಕ ಹೇಳ್ಬೋದು. ಸಂಖ್ಯಾಶಾಸ್ತ್ರದಲ್ಲಿ ಕೂಡ ಹೇಳ್ಬೋದು. ಸಂಖ್ಯಾಶಾಸ್ತ್ರ ಏನು ಮಾಡುತ್ತೆ, ಗುಣಲಕ್ಷಣ ಹೇಳುತ್ತೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ, ಸೊಲ್ಯೂಷನ್ ಕೊಡಲ್ಲ. ನಮ್ದು ಹಾಗಲ್ಲ, ನಮ್ಮದು ಸೊಲ್ಯೂಷನ್ ಕೊಡುತ್ತೆ. ಸೊ ಅಂದರೆ ರೆಮಿಡೀಸ್ ಕೊಡುತ್ತೆ ಅಂತೇಳಿ. ಹಾಗಾಗಿ ಈ ಒಂದು ಇದನ್ನ ಕೋರ್ಸ್ ಇಟ್ಟಿದ್ದೇವೆ. ಹತ್ತತ್ರ ಈ ಒಂದು ಇಪ್ಪತ್ತು ಜನ ಆಗಿದ್ದಾರೆ ಈಗ ಕೋರ್ಸ್ಗೆ ಜಾಯ್ನ್ ಆಗಿದ್ದಾರೆ. ಏನು ಜಾಸ್ತಿ ಏನಿಲ್ಲ, ಫೋರ್ ತೌಸಂಡ್ ಇದೆ. ಫೋರ್ ತೌಸಂಡ್ ಎದಕ್ಕೆ ಮಾಡಿದ್ವಿ? ಫಸ್ಟೆಲ್ಲ ನಾವು thousand six hundred thousand five ಹಂಡ್ರೆಡಲ್ಲಿ ಮಾಡ್ತಾಯಿದ್ವಿ. ಈ ಸಲ ಫೋರ್ ತೌಸಂಡ್ ಎದಕ್ಕೆ ಮಾಡಿದ್ವಿ ಅಂದರೆ, most of the people join ಆದಾಗ ಸರ್ ನನ್ನ ಮಗಳ ಬಗ್ಗೆ ಹೇಳಿ, ಸರ್ ನನ್ನ ಬಗ್ಗೆ ಹೇಳಿ, ಎಂಡ್ ಆಫ್ the day ಬರೋದು ಕನ್ಸಲ್ಟೇಷನ್ಗೆ. ನಮ್ಗೆ ಏನಾಗ್ಬಿಡುತ್ತೆ, ಈ ಬಿ ಕಲಿಯೋರಿಗೆ ಅದು ಕಲೀಲಿಕ್ಕಾಗಲ್ಲ. ಈ ವಿದ್ಯೆನ ನಾಲ್ಕು ಜನ ಕಲಿತು ನಲ್ವತ್ತು ಜನಕ್ಕೆ ಹೋಗೋದು ಒಳ್ಳೆಯದು, ನಲ್ವತ್ತು ಜನ ಕಲಿತು ನಾಲ್ಕು ನೂರು ಜನಕ್ಕೆ ಹೋಗೋದು, ನಾಲ್ಕುನೂರಿಂದ ನಾಲ್ಕು ಸಾವಿರ ಜನಕ್ಕೆ ಹೋಗೋದು ಒಳ್ಳೆಯದು. ಯಾಕಂದರೆ ನೀವು ರೂಟ್ ಲೆವೆಲಲ್ಲಿ ಡೀಪಲ್ಲಿ ಇದನ್ನ ಕಲಿತಾಗ ನೀವು ನಾಲ್ಕು ಜನಕ್ಕೆ ಅಸಿಸ್ಟ್ ಮಾಡ್ಬೋದು, ಗೈಡ್ ಮಾಡ್ಬೋದು. ಕನ್ಸಲ್ಟೇಷನ್ ಅಂದರೆ ಬರೀ ಹಣ ಮಾಡೋದು, ನಾವು ಹಣ ಮಾಡ್ತೇವೆ, ಅವರು ಹಣ ಎಲ್ಲ ಹಣ ಮಾಡ್ಕೊಂಡು ಹೊಂಟ್ಬಿಡ್ತಾರೆ. ಕನ್ಸಲ್ಟೇಷನಲ್ಲಿ ನಾವು ನಂಬಿಕೆ ಇಡಲ್ಲ, ಈ ವಿದ್ಯೆನ ಕಲಿಸ್ಕೊಡೋದ್ರಲ್ಲೇ ನಾವು ನಂಬಿಕೆ ಇಟ್ಟಿರೋದು. ಹಾಗಾಗಿ ನೀವು ಕೋರ್ಸ್ಗೆ ಜಾಯ್ನ್ ಆಗಬೇಕಾಗಿದ್ದರೆ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮೂರೇ ದಿವಸ ಕ್ಲಾಸು, ಪ್ರತಿದಿನ ಎರಡು ಗಂಟೆ ಇರುತ್ತೆ, ಏಳುವರೆಯಿಂದ ಒಂಬತ್ತು ತನಕ ಇರುತ್ತೆ, ಒಂದೂವರೆ ಗಂಟೆ ಎರಡು ಗಂಟೆ ಇರುತ್ತೆ. ನೀವೇನಾದರೂ ರೆಕಾರ್ಡಿಂಗ್ ಕೂಡ ಇರುತ್ತೆ ಫಿಫ್ಟೀನ್ ಡೇಸು. ನೀವೇನಾದರೂ ಜಾಯ್ನ್ ಆಗಬೇಕಾಗಿದ್ದರೆ ನಾನು WhatsApp ಚಾನಲ್ ಲಿಂಕ್ ಇದೆ, ಅದರಲ್ಲಿ ಲಿಂಕ್ ಹಾಕಿದ್ದೇನೆ, ನೋಡ್ಕೊಳ್ಬೋದು. ತುಂಬ ಜನಕ್ಕೆ ಲಿಂಕ್ ಸಿಗಲ್ಲ, ಸರ್ಚ್ ಮಾಡೋದು ಸಿಗ್ತಾ ಇಲ್ಲ, ಅದು ದೇವರೇ ಬಲ್ಲ ಎದಕ್ಕೆ ಆಗ್ತಾ ಇದೆ ಅಂಥೇಳಿ. ಯಾಕಂದರೆ ನಾವು ಎಷ್ಟೇ ಸಲ ಅದನ್ನ ಏನು ಅಪ್ರೂವಲ್ ಕೊಟ್ವಿ, ನಮ್ಮ ಡೆವಲಪರೆಲ್ಲ ಕೊಟ್ಟಿದ್ದಾರೆ, ಬಟ್ ಅದು ಇನ್ನೂ ಟೈಮ್ ಹಿಡಿಯುತ್ತಂತೆ. ಇರಲಿ, ಇನ್ಸ್ಟಾಗ್ರಾಮಲ್ಲಿ ಬಯೋದಲ್ಲಿದೆ. ಮತ್ತೇನು ಹೇಳಬೇಕು, ಹಾಂ, ಬೇಸಿಕ್ ವೀಡಿಯೋಸ್ ಕೂಡ ನಾವು ಅದರಲ್ಲಿ ಕೊಡ್ತೇವೆ. ಎಂಟು ಹದಿನಾರು ತಾಸದ ಬೇಸಿಕ್ ವಿಡಿಯೋ. ಒಬ್ಬರಿಗೆ ಎ ಇಂದ ಬಿ ಗೊತ್ತಿರಲ್ಲ, ಕಲರ್ ಥೆರಪಿ, ಕಲರ್ ನ್ಯೂಮರೋಲಜಿ ಹೇಗೆ ವರ್ಕ್ ಆಗುತ್ತೆ ಅಂತೇಳಿ, ಅಂಥವ್ರಿಗೆ ಬೇಸಿಕ್ ವೀಡಿಯೋಸ್ನ ಫಿಫ್ಟೀನ್ ಡೇಸ್ ಕೊಡ್ತೇವೆ. ಇದು ಫಿಫ್ಟೀನ್ ಡೇಸ್ ಫಿಫ್ಟೀನ್ ಡೇಸ್ ಎರಡೂ ವೀಡಿಯೋಸ್ಗಳನ್ನ ಕೊಡ್ತೇವೆ. ಅದು ಹದಿನಾರು ತಾಸು, ಇದೊಂದು ಮೂರು ಆರು ತಾಸು, ಅಷ್ಟು ವೀಡಿಯೋಸ್ನ ಕೊಡ್ತೇವೆ. ಜಾಯ್ನ್ ಆಗೋರಿದ್ರೆ ಆಗ್ರಿ. ನಾಲ್ಕು ಸಾವಿರ ಇದೆ. ನಾಲ್ಕು ಸಾವಿರ ಅಡಿಷ್ನಲ್ ಏನು ಚಾರ್ಜಸ್ ಇಲ್ಲ, ಅಷ್ಟೇ. Three thousand triple nine. Certification ಕೂಡ ಇರುತ್ತೆ. ನಿಮ್ಮ ಮನೆಗೆ ಸರ್ಟಿಫಿಕೇಟ್ ಬರುತ್ತೆ, Ayushyamandalam ಕಲ್ತೀರ ಅಂತೇಳಿ. ಈ ಸರ್ಟಿಫಿಕೇಟ್ ತೊಗೊಂಡೋಗಿ ನೀವು ಗೌರ್ಮೆಂಟ್ ಜಾಬ್ ಹಿಡಿಲಿಕ್ಕಾಗಲ್ಲ. ನಿಮಗೆ ಸಮಾಧಾನಕ್ಕೋಸ್ಕರ ಸಮಾಧಾನಕರ ಬಹುಮಾನ. ಸೊ ಅದನ್ನು ಹೇಳ್ಬೋದು. ಜಾಯ್ನ್ ಆಗೋದಿದ್ದರೆ ನಮ್ಮ WhatsApp ಚಾನಲ್ ಇದೆ, ಇನ್ಸ್ಟಾಗ್ರಾಮಲ್ಲಿ ಬಯೋದಲ್ಲಿದೆ, ಮತ್ತು ಫೇಸ್ಬುಕ್ಕಲ್ಲಿ ಡಿಸ್ಕ್ರಿಪ್ಷನಲ್ಲಿದೆ, ಯೂಟ್ಯೂಬಲ್ಲಿ ಡಿಸ್ಕ್ರಿಪ್ಷನಲ್ಲಿದೆ. ಮತ್ತೆ ಬಂದು ಹೇಗೆ ಜಾಯ್ನ್ ಆಗಬೇಕಂತ ಕೇಳಬೇಡಿ. ಜಾಯ್ನ್ ಆಗಿ, ಅಲ್ಲಿ ಲಿಂಕ್ ಕೊಡ್ತೇನೆ. ಪೇಮೆಂಟ್ ಆದ ಕೂಡಲೇ ನಿಮ್ಗೆ ಟೆಲಿಗ್ರಾಮ್ ಗ್ರೂಪ್ ಬರುತ್ತೆ. ಬರದೇ ಇದ್ದು ಸಂದರ್ಭದಲ್ಲಿ ನಾವು ನಿಮ್ಮ ಮೊಬೈಲ್ಗೆ ವೈಯಕ್ತಿಕವಾಗಿ ಇದ್ರ ಮುಖಾಂತರ ನಿಮಗೆ ಮೆಸೇಜ್ ಬರುತ್ತೆ WhatsApp ಥ್ರೂ ಪರ್ಸ್ನಲಾಗಿ. ಇನ್ನೇನು ಡೌಟ್ ಇದ್ದರೆ ಎಲ್ಲ ಕ್ಲಿಯರ್ ಮಾಡಿದ್ದೇನೆ. ಕಮೆಂಟಲ್ಲಿ ಕೇಳಿ, ಫ್ರೀ ಇದ್ದರೆ ರಿಪ್ಲೈ ಮಾಡ್ತೇನೆ. ಧನ್ಯವಾದ.